ಒಂದೊಂದು 3 ದಿನದಿಂದ.
ಅಕ್ಕಿ ತರಕ್ ಹೋಗಿನ ಸರ್ವರ್ ಸಿಗ್ತಾ ಇಲ್ಲ.
ಈಗ ಅನ್ಕನು ಒಂದು ಪಾಯ ಹಾಕಿನಿ, ಇನ್ನೊಂದು ಪಾಯ ಅದ್ರ ಕೈಲೇ.
ರಶ್ ಕಡಿಮೆ ಅನ್ಸುತ್ತೆ. ಭಾನುವಾರ ಇರ್ತಾ ಇಲ್ವೇನೋ? ಭಾನುವಾರ ಇರೋದಲ್ವ?
ಭಾನುವಾರ ಬೆಳಗ್ಗೆ.
Hello everyone, welcome back to my channel. ನಾನು ಇದು ಸಂಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಂಡೇ ನಾವು ಮೂಗೂರು ತಿಬ್ಬಾದೇವಿ ಅಂತ ನೀವೆಲ್ಲ ಕೇಳೇ ಹೇಳ್ತೀರಾ, ಆಲ್ಮೋಸ್ಟ್ ತುಂಬಾ ಫೇಮಸ್ ಅಲ್ವಾ ಆ ಟೆಂಪಲು. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಹೋಗಿದ್ವಿ. ಮಕ್ಕಳು ಬರಲಿಲ್ಲ, ಅವ್ರಿಗೇನೋ ಸ್ವಲ್ಪ ಎಲ್ಲ ವರ್ಕೆಲ್ಲ ಇತ್ತು ಸ್ಟಡೀಸ್ದು ಅಂದ್ಬಿಟ್ಟು ಅದನ್ನು ಮುಗಿಸ್ಕೊಳ್ತೀವಿ, ನಾವು ಬರೋಕ್ಕಾಗಲ್ಲ ಅಂದರು. ಸರಿ ಅಂದ್ಬಿಟ್ಟು ಅವ್ರ ಮನೆಯಲ್ಲೇ ಬಿಟ್ಬಿಟ್ಟು ನಾವು ಹೋಗಿದ್ವಿ. ಅಲ್ಲಿ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಮೂಗೂರು ತಿಬ್ಬಾದೇವಿ ಮತ್ತು ಈಶ್ವರ ಟೆಂಪಲ್ ಎರಡೂ ಅಕ್ಕಪಕ್ಕನೇ ಇದೆ. ಎರಡೂ ಕೂಡ ತುಂಬ ಚೆನ್ನಾಗಿತ್ತು. ಒಳಗಡೆ ಎಷ್ಟು ವಿಶಾಲವಾದ ಜಾಗ ಇತ್ತು ಒಳಗಡೆ ಓಡಾಡೋಕ್ಕೆಲ್ಲ ಅಂತ ನೋಡ್ತಾ ಇದ್ವಿ. ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಅಂತ ನಾವು ಅದನ್ನು ವಿಚಾರಿಸಿದಾಗ ಆ ಟೆಂಪಲ್ ಬಂದು 700 ಕ್ರಿಸ್ತಶಕ 700ರಲ್ಲೇನೋ ಆಗಿರೋದು, ಚೋಳರು ಕಾಲದಲ್ಲಿ ಆಗಿದ್ದು ಅಂತ ಅಲ್ಲಿ ಪುರೋಹಿತರೊಬ್ಬರು ಹೇಳ್ತಾಯಿದ್ರು. ಸೊ ಎರಡೂ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿತ್ತು.
ಪಕ್ಕದಲ್ಲಿ ಕ್ಲಿಯರ್ ಆದರೆ ಸಾಕು.
ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ನರಸೀಪುರದಲ್ಲಿರುವಂಥ ತ್ರಿವೇಣಿ ಸಂಗಮ ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಕೂಡ ಟೆಂಪಲ್ ಕ್ಲೋಸ್ ಆಗಿತ್ತು ನಾವು ಹೋಗೋಷ್ಟರಲ್ಲಿ.
ನಿಮ್ಮನ್ನೇನ್ ಮಾಡ್ತಿಲ್ಲ, ನಿಮ್ಮನ್ ಮಾಡ್ತಿಲ್ಲ ಬಿಡಿ.
ಸರಿ ನಾವು ತೆಪ್ಪದಲ್ಲಿ ಹೋಗ್ಬಿಡೋಣ, ತೆಪ್ಪ ಅಲ್ಲ ಅದು, ಒಳಗಡೆ ಏನೋ ಹೇಳ್ತಾರಲ್ಲ ಅದು ಬೋಟ್ ಥರ, ತುಂಬ ದೊಡ್ಡದು ಕಬ್ಬಿಣದ್ದು, ಒಂದು 15-20 ಜನ ಕುತ್ಕೊಳ್ಳೋಷ್ಟು ದೊಡ್ಡದಿತ್ತು.
ಬೇಡ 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 ಬೇಡ.
ನಾವು ಹೋಗೋ ಟೈಮಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ನಾವಿಬ್ಬರನ್ನೇ ಕರ್ಕೊಂಡೋಗಿ ಅಂತ ಹೇಳಿದ್ವಿ ಅವನಿಗೆ, ಅಪ್ಪನಿಗೆ. ಹಾಗಾಗಿ ಅವನು ನಮ್ಮಿಬ್ಬರನ್ನೇ ಕೂಡ ಕರ್ಕೊಂಡೋದ ಹುಡುಗ. ಸೊ ಚೆನ್ನಾಗಿತ್ತು. ಅಲ್ಲಿ ಹೆಂಗೆ ಅಂದರೆ ಕಪಿಲ, ಸ್ಫಟಿಕ ಮತ್ತು ಕಾವೇರಿ ನದಿ, ಮೂರು ನದಿಗಳು ಒಂದೇ ಕಡೆ ಸಂಗಮ ಆಗುತ್ತೆ, ಅದಕ್ಕೆ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ತುಂಬ ಚೆನ್ನಾಗಿತ್ತು. ಅಲ್ಲಿ ನದಿಗಳು ಹೇಗೆ ಬೇರೆ ಬೇರೆ ಅನ್ನೋದು ಕಲರ್ ಬೇರೆ ಬೇರೆ ನೀರಲ್ಲಿ ಕಾಣಿಸುತ್ತೆ, ಕಲರ್ ಕಾಣಿಸುತ್ತೆ ನೀರಿಂದು. ಒಂದು ಮಣ್ಣಿನ ಕಲರು ಮತ್ತು ಒಂದು ಗ್ರೀನ್ ಕಲರು, ಹಾಗೆ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ, ಗೊತ್ತಾಗುತ್ತೆ ಅಲ್ಲಿ ಬೇರೆ ಬೇರೆ ನದಿಗಳು, ಮೂರು ನದಿಗಳು ಸಂಗಮ ಆಗಿದೆ ಅನ್ನೋದು. ಮತ್ತು ಅಲ್ಲಿಂದ ನಾವು ಹಾಗೇ ನಾವು ಜಮೀನು ಹತ್ರ ಹೋಗಿದ್ವಿ. ಅಲ್ಲಿ ಭತ್ತದ್ದು ನಾಟಿ ನಡೀತಾ ಇದೆ ಅಂತ ಹೇಳಿದರು. ನನಗೆ ಅಲ್ಲಿ ನಾಟಿ ನೆಡೋಕ್ಕೆ ತುಂಬಾ ಇಷ್ಟ, ಹಾಗಾಗಿ ನೋಡೋಣ ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ, ಯಾವತ್ತೂ ಮಾಡಿಲ್ಲ ಅಂದ್ಬಿಟ್ಟು ಒಳಗಡೆ ಎಲ್ಲ ಹೋದೆ. ಆದರೆ ಅವತ್ತೇನೋ ಅವ್ರಿಗಿನ್ನ ಕೆಲಸದವ್ರೇನೋ ಸಿಗಲಿಲ್ಲ ಅಂದ್ಬಿಟ್ಟು ಅವತ್ತೇನು ಮಾಡ್ತಾ ಇರಲಿಲ್ಲ ಅವರು. ಪ್ರಿಪ್ರೇಷನ್ ಮಾಡ್ಕೊಳ್ತಾಯಿದ್ರು, ಹೇಗೆ ಅದನ್ನೆಲ್ಲ ಮಣ್ಣನ್ನೆಲ್ಲ ಹದ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಒಳಗಡೆ ಎಲ್ಲ ಓಡಾಡೋದೇ ಒಂದು ಖುಷಿ ಅಲ್ವಾ, ಅದಕ್ಕೆ ಒಳಗಡೆ ಹೋಗಿದ್ದೆ ನಾನು ನೋಡೋಕ್ಕೆ.
ಹಿಂಗೆ ಹಾಕ್ಬೇಕು ನೀನು, ಒಳಗೆ ತುಂಬಿಕೊಳ್ಳೋದಲ್ಲ.
ನೀವು ಹಿಂಗ್ ಹೋಗ್ಬಿಟ್ರೆ ನಾನು ಹೆಂಗ್ ಬರ್ಲಿ?
ಆದ್ರೆ ಮೂರು ಕಡೆಯೂ ದೇವಸ್ಥಾನ ಇದೆ ನೋಡಿ ಹಂಗೆ.
ಸುತ್ತ ಇದು ಶಿವಮ್ಮ ಇರೋದು, ಸೆಂಟ್ರಲ್ಲಿ ಗುಂಜ ನರಸಿಂಹ ಸ್ವಾಮಿ.
ಹ್ಞೂ.
ಅವತ್ತು ಟೈಮ್ ಶಾರ್ಟೇಜ್ ಆಯಿತು ನಾವು ಹೋಗ್ಲಿಕ್ಕೆ.
ಹ್ಞೂ. ಎಷ್ಟು 5 ದೇವಸ್ಥಾನ ಇದೆಯಾ? ಯಾವ್ಯಾವುದು? ಯಾವುದು?
ಬಳ್ಳೇಶ್ವರ, ಇದು ಅಗಸ್ತ್ಯೇಶ್ವರ, ಅಲ್ಲಿ ಎದುರುಗಡೆ ಐತಲ್ಲ ಅದು ಹನುಮಂತೇಶ್ವರ, ಆನಂದೇಶ್ವರ ಅದು.
ಬಳ್ಳೇಶ್ವರ, ಅಗಸ್ತ್ಯೇಶ್ವರ, ಹಾಂ ಹಾಂ, ಅಲ್ಲಿ ಹ್ಞೂ.
ಇದಾಯ್ತಲ್ಲ ಇದು ಭಿಕ್ಷೇಶ್ವರ. ಆ ಕಡೆ ಒಂದು ಐತೆ ಅಮ್ಮ, ಮೂಲಸ್ಥಾನೇಶ್ವರ ಅಂತ ಆ ಸೈಡ್ ನೋಡಿ ಕಾಣಿಸ್ತೈತಲ್ಲ ಅಲ್ಲಿ.
ಅಲ್ಲೂ ಒಂದಿದೆಯಾ? ಹಾಂ, ಸುಮಾರು ಟೆಂಪಲ್ ಇದೆ.
ಸುತ್ತ ಇದು ಶಿವ
ಈ ಶ್ರೀರಂಗಪಟ್ಟಣ ನಿಮಿಷಾಂಬದಲ್ಲೆಲ್ಲ ಹರಿತಲ್ಲ ನೀರು, ಇದೇನಾ?
ಅಮ್ಮ, ಅದು ಇದೇ ಬರೋದು. ಅದು ಕಾವೇರಿ ಡಿವೈಡ್ ಆಯ್ತದೆ ಅಷ್ಟೇ, ಡಿವೈಡ್ ಆಗಿ ಪುನಃ ಅದೇ ಸೇರೋದು.
ಹ್ಞೂ.
ಇದು ಸಬ್ ಸಪ್ರೇಟ್ ಅಮ್ಮ.
ಒಂದು ಬೈಬೇಕು, ದೇವ್ರೆಲ್ಲ ಹಾಳು ಮಾಡ್ಬಿಟ್ಟು ಹೋಗೋರೆಲ್ಲ. ಏಯ್ ಅಲ್ಲಿ ಗದ್ದೆ ಮಾಡಿ ಮುಳುಗಿಸ್ಬಿಟ್ಟಿರೋ ಫೋನ್. ಅಯ್ಯೋ ಹಿರಿ ಸುಂದರ್, ನೀವು ಹಿಂಗೆ ಹೋಗ್ಬಿಟ್ರೆ ನಾನು ಹೆಂಗೆ ಬರಲಿ?
ಜಾರ್ತೀಯ ಬಾ ನೀನು, ಡೆಫಿನೆಟಾಗಿ ಜಾರ್ತೀಯ.
ನೀವು ಜಾರ್ ಬೀಳಕ್ಕೆ ಹೋಗ್ತಿರೋ ಹಂಗಿದೆ ನನಗೇನು. ಬಿದ್ದೆ ಎದ್ದೇಳೋಣ ಅನ್ನೋ ಆಸೆ ಇದೆ.
ನಾನು ಹೇಳಿಲ್ವಾ, ನನ್ನ ಮಕ್ಕಳೆಲ್ಲ ಬಂದಿದ್ರೆ
ಅಯ್ಯೋ ಅಯ್ಯೋ ಅಯ್ಯೋ, ಇರಿ ಇರಿ, ಅಯ್ಯೋ ಒಳಗಡೆ ಹೋಗ್ಬಿಡಿ ಸುಮ್ಮನೆ. ನೀವೇನೋ ಹೋಯ್ತೀರಾ ನಂದೇಳಿ ಅಲ್ವಾ? ಎಂಥ ಜಾಗದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹಿಡ್ಕೊಬಾ ಹಂಗೆ ನಿಂದೆ.
ಹ್ಞೂ, ಅವೇ ಹೋಯ್ತಾ ಹೋಗಿ, ನೀವೇನು ಮಾಡ್ಬಿಡಿ.
ಇಟ್ಕೊ ಸರ್. ಹಾಂ, ಪರವಾಗಿಲ್ಲ ಸರ್.
ಹಾಂ ಹಾಂ, ನಡಿಯಪ್ಪ.
ನಡಿಯಪ್ಪ ಅಂತ.
ಒಳಗೆ ಕಲ್ಲುಗಳು ಇರ್ತಾವ ಬನ್ನಿ, ದಿಕ್ಕಪುರ್ನ ಕಾಲು ಹೊಡೆದು ಬಿಡ್ತವ.
ಅದೇ ರೂಢಿ ಇರೋರ್ಗಾದ್ರೆ ಹ್ಞೂ ನಿಮ್ಗೆ ಗೊತ್ತಾಗತ್ತೆ ಅವ್ರಿಗೆ.
ರೂಢಿ ಇರೋರ ಸರಿ ನೀ. ಹಾಂ,
ಏನೋ ಅವ್ರ ಆಸೆ ಈಡೇರಿಸ್ಕೊಳ್ಳಿ ಬಿಡಿ. ಹಾಂ, ಅವ್ರ ರೂಢಿ ಆಗ್ಬಿಟ್ಟಿರ್ತವೆ. ಅಯ್ಯಯ್ಯೋ.
ತಕಳಿ ಫೋಟೋ ಗಿಟ ತಕಳಿ ಅವ್ರು ನೀ.
ಚಿಕ್ಕಪ್ಪ ಹಿಂಗೆ ಹಿಡ್ಕೊ ಅಂದ್ಬಿಟ್ಟು ನಿನ್ ಕೈ ಬಿಡು.
ಎಡಮನೆ ಯಾವ.